ದೇಶದಲ್ಲಿ ನೀವು ನೋಡ್ತಾ ಇದ್ರಿ ಮೋದಿ ಭಕ್ತರ ಪರಿಸ್ಥಿತಿ ಹೆಂಗೆ ಅಂತಂದ್ರೆ, ಅವತ್ತು ರಾಫೇಲ್ ಫೈಲ್ಸ್ ಬಗ್ಗೆ ಮಾತನಾಡಿದ್ರು. ಮಾತನಾಡಿದಾಗ ಆ ಕಡೆ ಪ್ರಧಾನ ಮಂತ್ರಿಗಳು ಅಥವಾ ಆ ಕಡೆಯಿಂದ ರಕ್ಷಣಾ ಇಲಾಖೆ ಹೇಳುತ್ತೆ, ಫೈಲೇ ಕಳೆದೋಯ್ತು, ರಾಫೇಲ್ ಫೈಲೇ ಕಳೆದೋಯ್ತು ಅಂದ್ರು. ಆಗ ವಿರೋಧ ಪಕ್ಷದಲ್ಲಿದ್ದಂತ ನಾಯಕ ಚೌಕಿದಾರ್ ಚೋರ್ ಹೇ ಅಂದ್ರು. ಆಗ ಅವರು ಭಕ್ತರೆಲ್ಲರೂ ಕೂಡ ತಮ್ಮ ಫೇಸ್ಬುಕ್ ಅಲ್ಲಿ ಬರ್ಕೊಳ್ತಾ ಇದ್ರು, ಮೇ ಬಿ ಚೌಕಿದಾರ್, ಮೇ ಬಿ ಚೌಕಿದಾರ್ ಅಂತ ಬರ್ಕೊಳ್ತಾ ಇದ್ರು. ಅದೇ ತರ ಮೊನ್ನೆ ಲಾಲು ಪ್ರಸಾದ್ ಯಾದವ್ ಅವರು ಮಾತನಾಡ್ತಾ ಇದ್ರು, ಬಡವ ಜನರ ಕುಟುಂಬದ ನೋವು ಸಂಕಟ ಮೋದಿ ಅವರಿಗೆ ಅರ್ಥ ಆಗಿಲ್ಲ. ಯಾಕೆಂದ್ರೆ ಮೋದಿ ಅವರಿಗೆ ತಮ್ಮದೇ ಆದಂತ ಪರಿವಾರವೇ ಇಲ್ವಲ್ಲ, ಪರಿವಾರದಲ್ಲಿರುವಂತ ನೋವು, ಆ ಹಸಿವು, ಬಡ ಕುಟುಂಬಗಳ ಸಂಕಷ್ಟ ಅವ್ರಿಗೇನ್ ಗೊತ್ತಾಗ್ಬೇಕು ಅಂತ ಕೇಳಿದ್ದಕ್ಕೆ ಬಿಜೆಪಿಯ ಮೋದಿ ಭಕ್ತರೆಲ್ಲರೂ ಕೂಡ ನಾನು ಮೋದಿ ಪರಿವಾರ, ನಾನು ಮೋದಿ ಪರಿವಾರ ಅಂತ ಹಾಕೊಳಕ್ ಶುರು ಮಾಡಿದ್ರು. ಆದ್ರೆ ನಿನ್ನೆ ನೀವೆಲ್ಲರೂ ಕೂಡ ನೋಡಿದ್ದೀರಿ, ದೇಶದ ಅಥವಾ ಕರ್ನಾಟಕ ರಾಜ್ಯದ ಎಲ್ಲ ಪತ್ರಿಕೆಗಳಲ್ಲಿ ಕರ್ನಾಟಕಕ್ಕೆ ಕಳೆದ 10 ವರ್ಷಗಳಲ್ಲಿ ಮೋದಿ ಅವರು ಕೊಟ್ಟಿದ್ದು ನನಗೀಗ ಆಶ್ಚರ್ಯ ಆಗ್ತಿರೋದು ಏನ್ ಗೊತ್ತಾ? ಬಿಜೆಪಿ ಕಾರ್ಯಕರ್ತರು ನಾಳೆಯಿಂದ ನಾನು ಚೆಂಬು, ನಾನು ಚೆಂಬು ಅಂತ ಹಾಕ್ಬಿಡ್ತಾರ ಅಂತ ಭಯ ಆಗೋಕ್ ಶುರುವಾಗಿದೆ, ಭಯ ಆಗೋಕ್ ಶುರುವಾಗಿದೆ. ಪ್ರೀತಿಯ ಬಂಧುಗಳೇ.